ನೀನು ಅಲ್ಲಿ ನಿಂತೆ ಮರಳಿ ಬಾರದೇನು? ಜಗವ ನೀನೆ ಕಾದು ಇರುವ ವೀರಭದ್ರನೇನು? ಕಣಿತ ಮನವು ನೀನು ಮೆರೆಸಬಾರದೇನು? ಜಗದೇಕ ವೀರ ಕರುಣ ಸಾಗರ, ದಯಾ ಸಾಗರ, ನಿನ್ನ ಕರುಣ ಸಾಗರ, ಶಂಭೋ ಶಂಕರ, ಹರ ಶಂಭೋ ಶಂಕರ. ಆ ಆ ದಯಾ ಸಾಗರ, ಹೇ ಶಿವ ಮಹೇಶ್ವರ. ಹೇ ಹೇ ಶಂಕರ, ಕರುಣ ಸಾಗರ, ಎನಗೆ ನೀನು ಬಂದು ನನ್ನ ಕೋರಿಕೆಯನ್ನು ನೆರವೇರಿಸಬಾರದೆ? ಎನ್ನ ಮಾತೆಗಾಗಿ ಎಷ್ಟು ವರ್ಷಗಳು ಜಪ ಕೈಯಲ್ಲಿ, ಇದೋ ನಿನಗೆ ಹರಂತ ಬಂದರೆ ನೀನೇನಾದ್ರೂ ಬಾರದಿದ್ದರೆ ಈ ಬೆಟ್ಟದ ಮೇಲಿಂದ ಬಿದ್ದು ಪ್ರಾಣವನ್ನು ತೆಗೆದುಕೊಳ್ಳುತ್ತೇನೆ. ಶಿವ, ಎನ್ನಪ್ಪ, ಜಗದೀಶ್ವರ, ಮತ್ತಾಂಡ ತೇಜ, ಲೋಕೇಶ್ವರ, ಬಾ ನನ್ನ ತಂದೆ, ಬಾ ಬಾ ಬೇಗ ಎಂಬುದಾಗಿ ಹಾಲಲ್ಲಿ ಕಣ್ಣೀರನ್ನ ಸುರಿಸಿದ್ದಾನೆ. ಸುರಿಸ ವೇಳೆಯಲ್ಲಿ ಶಿವನು ಥಟ್ಟನೆ ಪ್ರತ್ಯಕ್ಷವಾದ. ಭಕ್ತ ವತ್ಸಲ, ಒಂದು ಬಾರಿ ಕಣ್ಣು ಬಿಡು, ಒಂದು ಬಾರಿ ಕಣ್ಣು ಬಿಡು ಅನ್ನುವಷ್ಟರಲ್ಲಿ ಈ ನಾರದನ ಮಾಯೆ ಕರೆಸಿದನಲ್ಲ, ಓಡೋಡಿ ಬಂದು ಆ ರಾವಣೇಶ್ವರನಲ್ಲಿ ಸೇರ್ಕೊಂಡ್ಬಿಟ್ಲು. ಸೇರ್ಕೊಂಡ ತಕ್ಷಣ, ಭಕ್ತ ವತ್ಸಲ, ನಿನಗೇನು ಬೇಕು ವರ ಎಂಬುದಾಗಿ ಕೇಳು ಅಂತ ಹೇಳಿ ಶಿವನು ಕೇಳುತ್ತಿದ್ದರೆ, ಈ ಭಾಗದಲ್ಲಿ ರಾವಣೇಶ್ವರನು ನಕ್ಕ, ವರ ವರ ನನಗೆ ಕೊಡುವಷ್ಟು ಶಕ್ತಿ ನಿನಗಿದೆಯಾ? ಏನು ಕೇಕೆ ಹಾಕುತ್ತಾ ನಗುತ್ತಿದ್ದಾನೆ. ಭಕ್ತ ವತ್ಸಲ, ನೀನ್ ಏನ್ ಬೇಕು ಕೇಳು. ಎಲೆ ಶಿವನೇ, ನನ್ನಪ್ಪ, ನಿನ್ನ ಬಾಯಲ್ಲಿ ಇಂಥ ಮಾತೆ ಇರಲಿ ಇರಲಿ ಶಿವನೇ, ನೀನು ಭಕ್ತನ ಮೆಚ್ಚಿ ಬಂದಿದೆ ಎಂದರೆ ನನಗೆ ವರವಾಗಿ ಕೊಡು ಆ ಪಕ್ಕದಲ್ಲಿರುವ ಪಾರ್ವತಿಯನ್ನಂದ. ಕೇಳಿಸ್ಕೊಳ್ಳಿ, ಯಾರನ್ನು ಕೇಳಿದ್ದು? ಪಾರ್ವತಿಯನ್ನೇ ಕೊಡು ಅಂದ. ಪಾರ್ವತಿಯನ್ನು ಕೊಡು ಅಂದ ತಕ್ಷಣ ತದಾಸು ಅಂದ ಶಿವ. ಪಾರ್ವತಿಗೆ ಕೋಪ ಬಂತು. ಇದೇನ್ರಿ ಅನ್ಯಾಯ ಅಲ್ಲ, ರಾವಣೇಶ್ವರ ಏನ್ ಕೇಳಿದ್ರು ಎಲ್ಲಿಗೂ ತದಾಸು ಅಂದ್ಬಿಟ್ಯಾ? ಪಾರ್ವತಿ, ತಾಯಿಯೊಬ್ಬಳು ಮಗುವನ್ನ ಕಳಿಸು ಎಂದು ತಂದೆ ಕೇಳಿದಾಗ ತಾಯಿ ಮಗುವನ್ನ ಕಳಿಸದೆ ಇರುವಳೆ? ಹಾಗೆ ನೀನು ಹೋಗು. ಓಹೋ, ಎಲ್ಲ ಗೊತ್ತು ನನಗೆ. ಮೇಲೊಬ್ಬಳ ಗಂಗೆ ಇದ್ದಾಳೆ, ಅವಳೇ ನಿನಗೆ ಹೆಚ್ಚು, ನಾನು ಹೆಚ್ಚ ಇಲ್ಲ. ಹೋಗ್ಲಿ ಬಿಡು, ನೀವು ಹಾಗೆ ಇರಿ, ನಾನು ಹೀಗೆ ಹೋಗ್ತೀನಿ. ದಡ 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 ಎಂದು ಹೊರಟ್ಬಿಟ್ಲು. ನಾರದ ಮಹರ್ಷಿಗಳು ಗಗನ ಮಾರ್ಗದಲ್ಲಿ ಹೋಗುತ್ತಿದ್ದವರು ನೋಡಿದ್ರು, ಇದೇನು ಅನ್ಯಾಯ, ನಾವು ಏನೋ ಮಾಡಕ್ ಹೋಗಿ ಏನೋ ಆಯ್ತಲ್ಲ ಅಂತೇಳಿದೆ. ಏ ಪಾರ್ವತಿ ಬಾ ಎಂಬುದಾಗಿ ಕರೀತಿದ್ದಾನೆ ಪಕ್ಕದಲ್ಲಿದ್ದವಳನ್ನ. ಪಾರ್ವತಿನ ಕೈ ಹಿಡಿದು ಹೇಳ್ಕೊಂಡು ಬರ್ತಿದ್ದಾನೆ. ಸರಿ, ಬರ್ತಾ ಬರ್ತಾ ಬರುವಾಗ ನಾರದ ಮಹರ್ಷಿಗಳು ನಾರಾಯಣ ಅಂದ. ಓಹೋ, ಇದೇನು ಕೆಲಸ ಕೆಟ್ಟೋಯ್ತು, ನಾರದ ಬರ್ತಿದ್ದಾನಲ್ಲ ತಡಿ. ಏ ಪಾರ್ವತಿ, ಮರದ ಮರೆಯಲ್ಲಿ ನೀನಿರು, ಮರದ ಮರೆಯಲ್ಲಿ ನೀನಿರು, ನಾನು ರಾವಣೇಶ್ವರನ ಮಾತಾಡಿ ಬರ್ತೀನಿ ಅಂದ. ಸರಿ, ಹೀಗೆ ಇರುವಾಗ ಇನ್ನೇನು ಮಾತಾಡ್ಬೇಕನ್ನೋ ಅನ್ನುವಷ್ಟರಲ್ಲಿ ನಮ್ಮ ಸ್ವಾಮಿಗಳಿಂದ ಹಾಡಾಡ್ತಾರೆ. ಹಾಡಿ.